ಅಣ್ಣ, ಇದು ಒಂದು, ಅದು ಬಾಜು ಎರಡು, ಇದು ಒಂದು ಮೂರು. ಉಣ್ಣಿ ನೋಡಬಹುದು ನೀವು. ಹೈಟ್ ಲೆಂತ್ ತುಂಬಾ ಚೆನ್ನಾಗಿದೆ.
ನಮಸ್ಕಾರ ಸರ್, ಗಣೇಶ್ ಸರ್. ಇದು ಕುರಿ ಬಂದಿದೆ. ನೈಟ್ 2 ಗಂಟೆಗೇನೋ ಬಂತು. ನೀವು ಹಾಕಿ ಕಳಿಸಿದ್ದು. ನಾವು ಆರ್ಡ್ರ್ ಮಾಡಿದ್ರಿ. ಒಂದು 5 ವರ್ಷದಿಂದ ಸಾಕಬೇಕು ಸಾಕಬೇಕು ಅಂತ ಆಸೆ ಇತ್ತು. ಆವಾಗ ಬರೀ ಇಲ್ಲಿ ನಾಟಿ ಮರಿಗಳು ತಗೊಬಂದು ಸಾಕ್ತಾಯಿದ್ದೆ. ಆಮೇಲೆ ನಮ್ಗೆ ಗೊತ್ತಿರೋರು ಒಬ್ಬರು ರೆಫರ್ ಮಾಡಿದ್ರು. ಆಮೇಲೆ ಯೂಟ್ಯೂಬ್ ಚಾನಲಲ್ಲೂ ನೋಡಿದೆ ಗಣೇಶ್ ಸರ್ನ. ಆಮೇಲೆ ಅಡ್ವಾನ್ಸ್ ಮಾಡಿದೆ. ಅವರು ಮಂಡೇ ಫೋನ್ ಮಾಡಿ ಒಂದು ಸರಿ ಅಂತಂದರು. ಫೋನ್ ಮಾಡಿ ಗ್ಯಾಪ್ಸಿದೆ. ಆಮೇಲೆ ಟ್ಯೂಸ್ಡೇ ಕೆರೂರು ಸಂತೆಯಲ್ಲಿ ಬೆಳಗ್ಗೆ ಹೋಗಿ ವೀಡಿಯೋ ಕಳಿಸಿದ್ರು. ಮರಿ ಇದೆ ನೋಡಿ, ಒಳ್ಳೆ ಫಸ್ಟ್ ಕ್ಲಾಸ್ ಮರಿ. ನಾನು ಎರಡೇ ಸಾಕು ಸರ್, ಎರಡೇ ಹೇಳಿದ್ದೆ. ಆಮೇಲೆ ಸಾರು ಮೂರಿದೆ, ಮೂರು ಹಾಕೊಂಬಿಡಿ, ಸಕ್ಕತ್ತಾಗಿದೆ, ಫಸ್ಟ್ ಕ್ಲಾಸು ಅಂತಂದರು. ಆಮೇಲೆ ಒಂದೇ ಮನ್ಸು ಮಾಡಿ ಸಾರ್ ಮೇಲೆ ನಂಬಿಕೆಯಿಂದ ಮೂರು ತೊಗೊಂಡೆ. ಆಮೇಲೆ ಒಳ್ಳೆ ಫಸ್ಟ್ ಕ್ಲಾಸ್ ಮರಿ ಐತೆ. Thank you sir. Next ಏನೋ ಬೇಕಂದರೆ ನಿಮಗೆ ಹೇಳ್ತೀನಿ. ಒಳ್ಳೆ ಮರಿ ಹಾಕಿ ಕಳಿಸಿದ್ದೀರ. ನೀವು ಯಾವ್ದು ಹೇಳಿದಿರೋ ಅದೇ ಹಾಕಿ ಕಳಿಸಿದ್ದೀರ.
ನಮಸ್ಕಾರ ಸೌಕರ, ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದೀನಿ. ಇವತ್ತು ನಾವು ಬಂದಿದ್ದ ಕೆರೂರು ಕುರಿ ಸಂತೆಗೆ. ಕೆರೂರು ಕುರಿ ಸಂತೆ ನೀವು ನೋಡ್ಬೋದು, ನನ್ನ ಹಿಂದೆ ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ Subscribe ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. ಬರೀ ಒಳಗಡೆ ಹೋಗೋಣ ಅಂತ, ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದತ್ತ ಅಂತ ಹೇಳಿ ಚೆಕ್ ಮಾಡೋಣ. ಅಣ್ಣ, ಇತ್ತಾಗ ಮೂರು ಮರಿ ಕಾಣ್ತಾವ ನೋಡಿ. ಅಣ್ಣ, ಇದು ಒಂದನೇದ, ನೀವು ಹೇಳಿದ್ದ ಮರಿ ಇದು ಒಂದ. ಎರಡನೇದು ಹಿಡ್ಕ, ಇದು ಸೆಕೆಂಡ್ ಒನ್ನ. ಸಿಂಗಲ್ ಸಿಂಗಲ್ ತೋರಿಸ್ತಾ ಇದ್ದೀನಿ. ಇದು ಎರಡನೇ ಮರಿ. ಅಣ್ಣ, ಏನಂತ ಬರ್ದಿದ್ದೀನಿ ನಿಮ್ಮ ಹೆಸರು ಮ್ಯಾಗ, ಸರಿನಾ? ಎರಡು ಮರಿ ಲೋಡ್ ಮಾಡ್ತಾ ಇದ್ದೀನಿ.
ಮತ್ತೊಂದು ಟಿಕ್ಕಿ ಒಂದು ಐತಿ.
ಸಾಕು, ಹಾಕ ಗಾಡಿಯಲ್ಲಿ ಲೋಡ್ ಮಾಡಿ. ಅಲ್ಲೇ ಹೋಗು, ಅಲ್ಲೇ ಹೋಗು.
ಸರ್, ಗಣೇಶ್ ಸರ್, ನಿಮ್ಮ ಮರಿ ಬಂದಿದ್ದಾವೆ. ಗಣೇಶ್ ಸರ್ ಹತ್ರ ಆರ್ಡ್ರ್ ಮಾಡಿದ್ವಿ ಕೆರೂರು ಸಂತೆಯಿಂದ. ನಾವು ಅವ್ರಿಗೆ ಅಡ್ವಾನ್ಸಾಗಿ ಪೇ ಮಾಡಿದ್ವಿ ಅಮೌಂಟು. ಆ ಅಮೌಂಟ್ ಆದಮೇಲೆ ವೀಡಿಯೋ ಎಲ್ಲ ಕಳಿಸಿ ನಮಗೆ ಓಕೆ ಆದಮೇಲೆ ಅಲ್ಲಿಂದ ಚಿತ್ರದುರ್ಗಕ್ಕೆ ಲಾರಿಯಲ್ಲಿ ಹಾಕಿ ಕಳಿಸಿದ್ರು. ಮರಿಯೆಲ್ಲ ಸೇಫಾಗಿ ಬಂದವೆ, ಕ್ವಾಲಿಟಿ ಮರಿ ಇದ್ದಾವೆ, ಚೆನ್ನಾಗಿದೆ ಕ್ವಾಲಿಟಿ. Thank you sir.
ನೀಲು ಮರಿ ನೋಡ್ರಿ, ಸಖತ್ತೈತಿ. ಎಷ್ಟಲ್ಲ ಅಣ್ಣದ? ಎರಡಲ್ಲ. ಏನು ಹೇಳಿರಿ ವ್ಯಾಪಾರ? ಹಾಂ, 45. ಈಗ ಬಂದರೆ ಸಂತಿಗೆ ಚೆನ್ನಾಗಿದೆ. ಕುಡ್ದು ಕುಡ್ದು ಹೇಳಣ್ಣ ನೀನು ಫೈನಲ್. 35 ಆದ್ರೆ ಕೊಡ್ತೀನಿ. ಚೆನ್ನಾಗದ. ಬೆಳಗ್ಗೆ ಬೆಳಗ್ಗೆ ನೋಡ್ರಿ ಮರಿ ವ್ಯಾಪಾರ ಆಗೈತಿ. ಟೈಮ 7:21. ಎಷ್ಟಕ್ಕಾದಣ್ಣ ವ್ಯಾಪಾರ ಇದೆ? 34. ಎಂಟಲ್ಲಲ್ಲ? ಸ್ವಲ್ಪ ತೋರ್ಸೋಣ ಮರಿ. ಈ ಕಡೆ ಈ ಕಡೆ ತಿರುಗಿಸರಪ್ಪ. Very good. ಒಬ್ಬರ ಕೈಯಾಗ ನಿಂದ್ರವಲ್ದ ನಿಂದ್ರವಲ್ದ. ಸಖತ್ತೈತಿ, ಗಡ್ಡಕ್ಕೆ ಚೆನ್ನಾಗೈತಿ. ಎಷ್ಟಲ್ಲ ಸೌಕರ್ಯ ಇದೆ? ಹಾಲಲ್ಲ. ಏನು ಹೇಳಿರಿ ವ್ಯಾಪಾರ? ವ್ಯಾಪಾರ ಏನು ಹೇಳಿರಿ? 36. ಕೇಳೋಗ್ಯಾರ ಎಷ್ಟಕ್ಕ? 28 ಮಟ್ಟ ಬೇಡೋಗ್ಯಾರ. ಎಷ್ಟಲ್ಲ ಅನ್ನದೇ? ನಾಲ್ಕಲ್ಲ. ಏನು ಹೇಳಿರಿ ವ್ಯಾಪಾರ? 42. ಎಷ್ಟಲ್ಲ ಅಣ್ಣದೆ? ಇದು ಎರಡಲ್ಲ. ಸಖತ್ತೈತೆ ನೋಡಿ ಮರಿ. ಏನು ಹೇಳಿರಿ ವ್ಯಾಪಾರ? ಇದಕ್ಕೆ ವ್ಯಾಪಾರ ಏನು ಹೇಳಿರಿ? 55. ಎರಡಲ್ಲ. ಇದೆ ಎರಡು ಎರಡು ಕೂಡ 80,000 ಮುಗ್ದಾವ. ಅದೇ ಎಷ್ಟಲ್ಲ? ಅದು ಎರಡಲ್ಲ. ವ್ಯಾಪಾರ ಆಲ್ರೆಡಿ ಸೋಲ್ಡ್ ಔಟ್ ನೋಡ್ರಿ ಇದು. 80,000ಕ್ಕೆ 40,000 ರೂಪಾಯಿಗೆ ಒಂದು ಮರಿ ವ್ಯಾಪಾರ ಆಗಿದೆ. ಎರಡು ಕೂಡ ಎರಡಲ್ಲ, ದೊಡ್ಡ ಸೈಜ್ ಮರಿ ನೋಡ್ರಿ ಇವು. ಸಖತ್ತೈತೆ ನೋಡ್ರಿ ನಿಮ್ದು. ಸಖತ್ತೈತೆ ನೋಡ್ರಿ. ಆಟದ ಮರಿ ಇದೆ, ಆಟದ ಮರಿ ದೊಡ್ಡ ಸೈಜ್ ಐತೆ ನೋಡ್ರಿ ಮರಿ ಇದು. ಗಡ್ಡೆಗೂ ಚೆನ್ನಾಗದ ಆಟದ ಮರಿ. ಕಣದಾಗ ಆಟಕ್ಕೆ ಒಳ್ಳೆ ಮರಿ ನೋಡ್ರಿ. ಫುಲ್ ಅಗ್ರೆಸಿವ್ ಆಗೈತಿ, ಗರಂ ಐತೆ ಮರಿ. ಅಣ್ಣ ಆಗೈತೆ ವ್ಯಾಪಾರ ಆಗೈತೆ? ನೀ ಅಣ್ಣ ಹೆಂಗ ಕಿಲಾಡಿ ಕಿಲಾಡಿ ನೀ ಕಿಲಾಡಿ.
ನೀನು ಆ ನಂಬರ್ ಕಾಯ್ದು ಕಳಿಸ್ತೀನಿ ಸರ್.
ಎಷ್ಟು? ನಾಲ್ಕಲ್ಲ ಅಣ್ಣ? ಆರಲ್ಲ. ಸಖತ್ತೈತೆ ಮರಿ, ಆರಲ್ಲ ಮರಿ, ದೊಡ್ಡ ಸೈಜ್.
ಏ ನಿಮ್ಮ ಹೆಂಗಪ್ಪನ ನೋಡ್ತಾ ಇದ್ದ.
ಸೇಲ್ಗೆ ಐತೆ ನೋಡ್ರಿ ಇದು ಮರಿ. ಯಾರಿಗಾದ್ರೂ ಬೇಕಾಗಿತ್ತಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು.
ರೀಸೆಲ್.
ರೀಸೇಲ್. ಎಷ್ಟಣ್ಣ ಅಲ್ಲಿ ರೇಟ? 60?
65 ಹೇಳಿವ್ರಿ.
65 ವ್ಯಾಪಾರ. ಚೌಕಾಸಿ ಮಾಡಿದ್ರೆ ಕಡಿಮೆ ಆಗತ್ತೆ. ಯಾರಿಗಾದ್ರೂ ಬೇಕಾಗಿತ್ತಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೊ.
ನೀ 20 ಅಲ್ಲಿ 10 ಅಲ್ಲಿ.
ಆತನ ವ್ಯಾಪಾರ ಆತ ಇಲ್ಲ.
ವ್ಯವಹಾರ
ಎಷ್ಟು? ಎರಡಲ್ಲ ನಾಲ್ಕಲ್ಲ? ಎರಡಲ್ಲ.
ವ್ಯವಹಾರ ಮಾತಾಡು. ಹಂಗ ಮತ್ ಮಾತಂದ್ರ ಏನ್ ಹೇಳುದು ಅದಕ್ಕ? ಇಲ್ಲ, ಕೊಡುದಿಲ್ಲ ಮರಿ.
ಸ್ವಲ್ಪ ತಿರುಗಿಸೋಣ ಮರಿ.
30 ಕೇಳಬೇಡ ನೀ ಮರಿನ ಕೇಳ, 30 ಒಳಗ್ ನೀ ಮರಿನ ಕೇಳ್ಬೇಡ.
ಏನು ಹೇಳಿ ವ್ಯಾಪಾರ?
30 ಒಳಗ್ ನೀ ಮರಿನ ಕೇಳ್ಬೇಡ.
ತೊಗೊಂಡ್ರೆ ಚೆನ್ನಾಗೈತೆ ನೋಡಿ ಮರಿ. ಹಾಂ, ಎರಡಲ್ಲ ಹಾಲಲ್ಲ. ಏನು ಹೇಳಿರಿ ವ್ಯಾಪಾರ? ಹಾಂ, 36? 36. ಯಾರು ಬೇಡೋಗ್ಯಾರ? ಎಷ್ಟಕ್ಕೆ? ಹಾಂ, 25,000. ಗರಂ ಐತೆ ನೋಡ್ರಿ ಮರಿದು. 30,000 ರೂಪಾಯಿ ಕೇಳತ್ತಾರ. jawala ಮರಿ, ಜಾಲ್ ಮರಿ. ನಮಸ್ಕಾರ ಅಣ್ಣ, ಏ ಆರಾಮ? ಏನು ಭಾಳ ದಿವಸ ಆದ್ಮೇಲೆ ಬೆಟ್ಟ ಆಗತ್ತೀರಿ. ಸೊಕರ ಎಷ್ಟಲ್ಲ? ನಾಲ್ಕಲ್ಲ. ಏನು ಹೇಳಿರಿ ವ್ಯಾಪಾರ? ಹಾಂ, ಸ್ವಲ್ಪ ತಿರ್ಗಿಸಲ್ಲ ಮರಿ. 50 60? 60.
ಅಣ್ಣ ಹಾಲಲ್ಲ ಅದೇ? ಎರಡಲ್ಲ, ಎರಡಲ್ಲ ಮರಿ ನೋಡ್ರಿ. ಏನು ಹೇಳಿ ವ್ಯಾಪಾರ ಅನ್ನೋದಕ್ಕೆ? ವ್ಯಾಪಾರ ಕೇಳತ್ತಾರಲ್ಲ. ಎಷ್ಟಲ್ರಿ? ಎಷ್ಟು ರೀ? 42. ಭಯ ಇದು ಮರಿ ನೋಡ್ರಿ, ಆಲ್ಮೋಸ್ಟ್ ನೀಲ ಮರಿ, ಓಪನ್ ಮರಿ ಐತಿ. ಮರಿ ವ್ಯಾಪಾರ ಆಗೈತಿ. ಇದು ನಾನು ತೊಗೊಂಡಿದ್ದೀನಿ. ಮರಿ ಹೋಗ್ತಾ ಇರೋದು ಇದಕ್ಕೆ ಎಲ್ಲಿ ಅಂತಂದ್ರೆ ಒಡಿಸ್ಸಾ. ಒಡಿಸ್ಸಾಗ ವ್ಯಾಪಾರ ಆಗೈತೆ ನೋಡ್ರಿ ಇದು. ವೆಸ್ಟ್ ಬೆಂಗಾಲ್, ವೆಸ್ಟ್ ಬೆಂಗಾಲ್ಗೂ ವ್ಯಾಪಾರ ಆಗೈತೆ ನೋಡ್ರಿ. ಓಪನ್ ಸೈಜ್ ದೊಡ್ಡ ಮರಿ, ಆಲ್ಮೋಸ್ಟ್ ನಿಮಗೊಂದು 65ರಿಂದ 70 ಕೆಜಿ ಮಟ್ಟ ಬರ್ತದೆ ನೋಡ್ರಿ ಲೈವ್ ವೇಟ್ ಈಸಿಲಿ. ಆಟ ಐತೆ ಮರಿದಿದೆ ಸುಗರ. ಎಷ್ಟಲ್ಲ? ಎಷ್ಟಲ್ಲ? ಓಪನ್ನಾಗೈತೆ, ಹೈಟ್ ಕಡಿಮೆ ಐತೆ ಅಷ್ಟೆ. ಏನು ಹೇಳಿ ಅಣ್ಣ ವ್ಯಾಪಾರ? ವ್ಯಾಪಾರ ಏನು ಹೇಳಿ? 60,000 ರೂಪಾಯಿ ವ್ಯಾಪಾರ ಹೇಳತ್ತಾರ. ಕೇಳೋಗ್ಯಾರಣ್ಣ? ಕೇಳತ್ತಾರಣ್ಣ? ಹಿಡ್ಕಣ ಮರಿ, ಹಿಡ್ಕಣ ಒಂದು ಸ್ವಲ್ಪ. ಹಾಲಲ್ಲಿ ಮರಿ ಅಲ್ಲ ಅದ? ಏನು ಹೇಳಿ ಅಣ್ಣ ವ್ಯಾಪಾರ? 42,000. ಬಾಣ ನೀನು ಬರ್ತಿ ಬಾಣ ಅದ್ರಾಗ. ಹಾಲಲ್ಲ ಚೆನ್ನಾಗೈತೆ ನೋಡಿ, ಯೂನಿಕ್ ಕಲರ್, ಫುಲ್ ವೈಟ್, ಕರಿ ಕಣ್ಣ, पेंसिल कान पे है, डबल कलर बोन पे है, देख सकते हो। हाइट लेंथ जबरदस्त बच्चा है, फॉर सेल पे ಅಂತೆಲ್ಲ ಬನ್ನಿ ಸ್ವಲ್ಪ ಹೊರಗೆ ಜಕ್ಕಣ ನೋಡೋಣದ. ಹಾಲಲ್ಲ ಚೆನ್ನಾಗೈತಿ ಮೊನ್ನೆ ಒಳ್ಳೆ ಕಾಮನ್ ಆಗ. मार्बल सिंग में है देखो सर, हाइट लेंथ जबरदस्त है, ब्राउन और वाइट कॉम्बिनेशन कलर में है। ಸ್ವಲ್ಪ ಸರಿ ಸಣ್ಣ ಮರಿ. ऑलमोस्ट आपको नियर बाय 40, 35 to 40 kg live weight में मिलेगा। 40 kg live weight में मिलेगा और दूध के दांत पे बच्चा है। ये भी आपको आराम से 45 to 45 kg live weight, 40 to 45 kg live weight में मिलेगा। देखो ज़बरदस्त। ಸಗರ ಏನು ಹೇಳಿ ವ್ಯಾಪಾರ? ಹಾಂ, 32. ಎಷ್ಟಲ್ಲ? ಎರಡಲ್ಲು, 32. ಚೆನ್ನಾಗದ ಹೈಟ್ ಲೆಂತ್.
ಅಣ್ಣ, ಲಾಟ್ ನಿಮ್ದಾನ ಅದ? ಏನು ಹೇಳಿರಿ ವ್ಯಾಪಾರ? 36. ಏಸದಾವ ಮರಿ ಅಣ್ಣ? 8 ಮರಿ. ಎಲ್ಲ ಎರಡಲ್ಲ? ಎಲ್ಲ ಎರಡಲ್ಲ. ಕೇಳೋಗ್ಯಾರಣ್ಣ ಎಷ್ಟಕ್ಕ? 26 ಹಂಗೆ ಕೇಳತ್ತಾರ. ಯಾರಿಗಾದ್ರೂ ಬೇಕಾಗಿತ್ತಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಸಿಗತ್ತಿದೆ. ಅಮ್ಮಿನಗಡದಾಗ ಸಿಗ್ತದೆ ನೋಡ್ರಿ ಮರಿ ಎಲ್ಲ. ಜಬರ್ದಸ್ತ್ ಐತೆ ನೋಡ್ರಿ ಮರಿ ಇದು. ಹೈಟ್ ಲೆಂತ್ ಆಲ್ಮೋಸ್ಟ್ ಒಂದು 45 to 50 kg live weight ಬರುತ್ತಾ. ಸೌಕರ, ಏನು ಹೇಳಿರಿ ವ್ಯಾಪಾರ? 36. ಅಲ್ಲ, ನಾಲ್ಕಲ್ಲಿ. ಭಯ ವ್ಯಾಪಾರ ಆಗೈತೆ. ಎಷ್ಟಲ್ಲಣ್ಣ? ಎರಡು ಎರಡು ಎರಡಲ್ಲ. ಹುಲಿ ಹುಲಿ ಇದ್ದಂಗೆ ಐತೆ ನೋಡ್ರಿ ಎರಡು. ಎರಡಲ್ಲ, ಕರಿ ಕಣ್ಣ, ಒಂದು brown eyes with white combination. ಏನು ಹೇಳಿ ವ್ಯಾಪಾರಣ್ಣ? 50 60 ಜೋಡಿ. ಕೇಳೋಂಟ್ರಣ್ಣ ಎಷ್ಟಕ್ಕ? 55,000 ರೂಪಾಯಿ ಜೋಡಿ ಕೇಳಾಕತ್ತಾರ. ಚೆನ್ನಾಗದ ನೋಡ್ರಿ, ಕಾಂಬಿನೇಷನ್ ತುಂಬ ಚೆನ್ನಾಗೈತೆ. ಸೌಕರ, ಏನು ಹೇಳಿರಿ ಮರಿ ಇದೆ ವ್ಯಾಪಾರ? 30. ಎಷ್ಟಕ್ಕೆ ಬೇಡಾಕತ್ತಾರ ಅವ್ರು? ಈ 30ರ ಒಳಗೆ ಐತೇನ್ರಿ? ಎಷ್ಟಲ್ಲ ರೀ ಅದು? ಈಗ ಒಂದು ಹಲ್ಲು ಬೀಳ್ತೈತೇನ್ರಿ? ಭಾಳ ಬಿಡ್ತಾರ್ರಿ. ಇಲ್ಲಿ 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 ಇರ್ಲಿ ಇರ್ಲಿ. ಹಾಂ, ಕಾಣ್ತು ಕಾಣ್ತು. ಹೈಟ್ ಲೆಂತ್ ಚೆನ್ನಾಗದ ನೋಡ್ರಿ ಇದು, ಒಳ್ಳೆ ಸೈಜ್. ಏನ ಚಂದ ಮರಿ ತಮ್ಮಂದಿಲ್ಲ, ಎಲ್ಲಿಂದ ತೊಂಬಂದಿ? ಬೆಳಗ್ಗೆ ಇದ್ದಿದ್ದಿಲ್ಲ ಇದೆ. ಎಷ್ಟಲ್ಲ ಅದ? ಏನು ಹೇಳಿ ವ್ಯಾಪಾರ? 40. ಎಷ್ಟಕ್ಕೆ ಬೇಡತ್ತಾರಣ್ಣ? 32ಕ್ಕೆ ಬೇಡತ್ತಾರ. ಮರಿ ಸಖತ್ತೈತೆ ನೋಡ್ರಿ ಇದು. ಎಷ್ಟಲ್ಲಿ ತಗೋರದ? 28. ಅಲ್ಲ, ಎರಡಲ್ಲ. फुल वाइट में छोटे कान में देखो jawari, छोटे कान में jawari मिक्स है, प्योर yalaga. सिंग भी देखो जबरदस्त है। ಎಷ್ಟು ಎರಡಲ್ಲ? ಎಷ್ಟು ದಿನ ಆಯ್ತು ಎರಡಲ್ಲಿಗೆ? ವ್ಯಾಪಾರ ಆಗೈತೆ ಅದ? ಏನು ಹೇಳಿರಿ ವ್ಯಾಪಾರ? ವ್ಯಾಪಾರ ಏನು ಹೇಳಿ? 9.5. ಎಲ್ಲ ಮಿಕ್ಸ್ ಅದಾವ.
ಅಣ್ಣ ಏನು ಹೇಳಿ ವ್ಯಾಪಾರ ಅಣ್ಣ?
11.5 ಹಂಗನ.
11.5. ಏಸದ ಅಣ್ಣ?
ಒಂದು 100 ಇರ್ಬೋದಣ್ಣ.
100 100 ಮರಿ ತುಂಬಿರ 11 ಹಂಗ?
ಹ್ಞೂ ರೀ.
ಎಷ್ಟು ಒಂದು 3 ತಿಂಗಳದ್ದು ಅದಾವ?
4 ತಿಂಗಳು ಮರಿ ಐತ್ರಿ.
3 ತಿಂಗಳ, 4 ತಿಂಗಳ, 2 ತಿಂಗಳದ್ದು ಅದಾವು, 2.5 ತಿಂಗಳದ್ದು ಅದಾವು, 3.5 ತಿಂಗಳದ್ದು ಅದಾವು. ಕೊಡುದಣ್ಣ ಫೈನಲ್ ಹೇಳಿ ನೋಡೋಣ, ಎಷ್ಟಕ್ಕೆ ಬಂದ್ರೆ ಬಿಟ್ಕೊಡ್ತಿ?
ಕೇಳ್ಬೇಕಣ್ಣ. 11.5 ಹೇಳಿ, 10:30 ಬಂದ್ರೆ ಬಿಡ್ತೀನಿ ನೋಡ್ರಿ.
ಒಳಗ
ಒಳಗಿಲ್ರಿ.
ಒಳಗಿಂದ ವ್ಯಾಪಾರ ಇಲ್ಲ.
9.5.
9.5 ಅಣ್ಣ. ಇದು ಅಣ್ಣ ಕರೆಕ್ಟ್ ಅದ ಅಣ್ಣ.
9.5 ಇಲ್ರಿ.
9.5 ಬಂದ್ರೆ ಬಿಟ್ಕೊಡಕ್ಕೆ ರೆಡಿ ಅದ.
ಬಿಡನಾದ್ರೆ 9,500 ಸರ್.
ಮರಿ ಚೆನ್ನಾಗದಾವ. 5 ತಿಂಗಳದ ಮರಿ ಅದ ನೋಡ್ರಿ, 5-4 ತಿಂಗಳದ ಮರಿ. ತಗೋರಿ, ಏನು ಹೇಳಿ ವ್ಯಾಪಾರ ಅಣ್ಣ?
12.5 ಹಂಗೆ ಹೇಳಿ.
12.5. ಯಾರು ಕೇಳೋಗ್ಯಾರ ಅಣ್ಣ?
ಕೇಳ್ಯಾರ.
ಎಷ್ಟಕ್ಕ?
10.5 11,000.
10.5 11. ಇದ್ರಾಗ ಇದು ಒಂದು ಚಂದ ಐತೆ ನೋಡ್ರಿ, ಯೂನಿಕ್ ಕಲರ್ನಾಗ, ಇದು ಲಾಟ್ರಿನಾಗ ತುಂಬ ಚೆನ್ನಾಗದ. ಮರಿ ತೆಗೆಯೋದು ಒಂದು ಮರಿ ತೆಗಿ ನೋಡ ಅಣ್ಣ. ಸಿಂಗಲ್ ಕೊಡೋದಿತ್ತಂದ್ರೆ ಚೆನ್ನಾಗದ ನೋಡ್ರಿ. ಆಲ್ಮೋಸ್ಟ್ ಒಂದು 20ರಿಂದ 25 kg ಒಳಗೆ ಬರ್ತದೆ. 20 to 25 kg live weight ಒಳಗಡೆ ಬರ್ತದೆ. ಕೊಂಬ್ ಕಿತ್ತಿಲ್ಲ ಅಷ್ಟ. ಏನು ಹೇಳಿ ಅಣ್ಣ ವ್ಯಾಪಾರ ಹೇಳಿ ನೋಡೋಣ. ಏಸದಾವಣ್ಣ ಇದ್ರ?
30 ಮರಿ ಅದ.
30 ಮರಿ. ಏನು ಹೇಳಿರಿ ವ್ಯಾಪಾರ ಹೇಳಿ ನೋಡೋಣ.
11,000.
11,000. ಇದ್ರಾಗ ಒಡಿಸ್ ತೆಗಿದೆ ಅಂದ್ರೆ 11.5 ಆಕತ್ತು.
11.5 ಆಕದ.
3 ತಿಂಗಳದ ಮರಿ ಅದಾವು.
ಎಷ್ಟು ಬಂದು ಬಿಡ್ತೀರಿ ಲಾಸ್ಟ್?
ಕೊಡಿದ್ರೆ ಅಣ್ಣ ಫೈನಲ್ 8.5 ಬಂದ್ರೆ ಬಿಡ್ಕೊಡಕ್ಕೆ ರೆಡಿ ಅದಾವ.
ಎಷ್ಟಕ್ಕೆ ಬಂದ್ರೆ?
2.5-3 ತಿಂಗಳದ ಅದಾವ ಅಣ್ಣ? ಏ ಅಣ್ಣ 2.5-3 ತಿಂಗಳದ ಅದಾವ. ಚೆನ್ನಾಗದ ನೋಡ್ರಿ. ಎಷ್ಟು 20 ಮರಿ ಅಂದ್ರಲ್ಲ, 20ಕ್ಕೆ 20 ತೊಗೊಂಡಂದ್ರೆ 9.5. ಇದ್ರಾಗ ಒಡಿಸ್ 10 ಮರಿ ತೆಗಿದೆ ಅಂದ್ರೆ 10.5 ಹೇಳೋದು. ಕೊಡುದ 10 ಮರಿ ಇದ್ರ 8.5 ಹಂಗ. 20ಕ್ಕೆ 20 ತೊಗೊಂಡೆ ಅಂದ್ರೆ 8,000 ಹಂಗ. ಮತ್ತೆ ರೇಟ್ ಚೌಕಾಸಿ ಈ ಥರ ಮಾಡ್ಬೇಕು. ಎಷ್ಟದ ಅಣ್ಣ ಮರಿವ?
23, 24 ಅದಾವ್ರಿ.
20 24 ಅದಾವ. ಎಷ್ಟು ಮರಿ ಕೊಟ್ರಿ ಬೆಳಿಗ್ಗೆಂದ? ಎಷ್ಟು ಮರಿ ತೊಗೊಂಬಂದಿದ್ರಿ, ಎಷ್ಟು ಮರಿ ಕೊಟ್ರಿ? ಇಷ್ಟ ಅದಾವ? ಎಷ್ಟು? 23. ಏನು ಹೇಳಿರಿ ವ್ಯಾಪಾರ?
12 13 ಹೇಳ್ತೀರಿ.
12 13 ಹೇಳ್ತೀರಿ. ಕೊಡದ
ಕೊಡೋದಾದ್ರ 9.5 9,800 ಆದ್ರೆ ಬಿಟ್ಟು ಬಿಡವ್ರು.
9,000 ಅಥವಾ 9,500 ರೂಪಾಯಿ ಬಂದರೆ ಬಿಟ್ಕೊಡಕ್ಕೆ ರೆಡಿ ಅದಾರ. ಒಂದು 3 ತಿಂಗಳದ ಮರಿ ಅದಾವ? 3 ತಿಂಗಳದ ಮರಿ ಅದ. ಫಸ್ಟ್ ಕ್ವಾಲಿಟಿ ಮರಿ ನೋಡ್ರಿ yelaga ಇವು. ಅದಕ್ಕಿಂತ ಈ ಮರಿ ತಗೊಳ್ಳೋದು ಉತ್ತಮ. ಅದು ಹಾಲು ಕುಡಿಯೋ ಮರಿ ಅಂತೂ ಅಲ್ಲ ಅಲ್ಲ, ಅವು ಫಸ್ಟಿಗೆ ತೋರಿಸಿದಲ್ಲ ಅವು ಹಾಲು ಕುಡಿಯೋ ಮರಿ, ಇವು ಮೇವು ತಿನ್ನೋಂಥ ಮರಿ ನೋಡ್ರಿ. ಹೈಟ್ ಎಲ್ಲ ಅಂತ ನೋಡ್ಬೋದು. ಕೋಡ್ನಾಗ ತುಂಬ ಚೆನ್ನಾಗದ, ಒಳ್ಳೆ ಆಕ್ಟಿವ್ ಇರೋಂಥ ಮರಿ ನೋಡ್ರಿ. ಕ್ವಾಲಿಟಿ ಸೈಜ್ ಮರಿ ಸಖತ್ತೈತೆ ನೋಡ್ರಿ. ಫುಲ್ jawari ವೈಟ್ನಾಗ ಐತಿ ಇದು ಮರಿ. ಹೈಟ್ ಲೆಂತ್ ನೋಡ್ಬೋದು, ಸಖತ್ತೈತೆ ಮರಿ. ಫುಲ್ jawari, ಎಲ್ಲೂ ಬ್ಲ್ಯಾಕ್ ಇಲ್ಲ. ವೈಟ್ ಕೊಂಬು, ವೈಟ್ ಮರಿ, ಬಿಳೇದ ವೈಟ್ ಕುರ್, ಬಿಳೆ ಐಸ್, ವೈಟ್ ಐಸ್ನ ಐತಿ. ಯಾರಿಗಾದ್ರೂ ಬೇಕಾಗಿತ್ತಂತಂದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಒಳ್ಳೆ ಸೈಜ್ ಮರಿ ಸಿಗತ್ತೆ ನಿಮಗೆ ಇಲ್ಲಿ. ಅದಾದ ಹಾಂ, ಒಳ್ಳೆ ಸೈಜ್ನೇ ಐತೆ ನೋಡ್ರಿ ಮರಿ ಇದು. ಕರಿ ಕಣ್ಣು, ಬಿಳೆ ಕೊಂಬು,
ಹಾಂ ಹಾಂ.
ಚೆನ್ನಾಗೈತೆ ನೋಡ್ರಿ ಮರಿ. ಏನು ಹೇಳಿ ಏನು ವ್ಯಾಪಾರದಕ್ಕ? ಹಾಂ, 14 ರೀ, ಕಡಿಮೆ ಆಗಲಿಲ್ಲ. ಈ ಮರಿ ನೋಡಿ ಸಖತ್ ಐತಿ ಇದು ಮರಿ. ಸೆಲೆಕ್ಷನ್ ಮಾಡಿದ್ರೆ ಈ ಥರ ಮರಿ ಮರ್ಬೇಕು, ಒಳ್ಳೆ ಸೆಲೆಕ್ಷನ್ ಮರಿ. ಏನು ಹೇಳಿ ಅಣ್ಣ ವ್ಯಾಪಾರ ಇದಕ್ಕೆ ಸೌಕರ? 14 ರೀ. ಏ ಹುಲಿ, ದೊಡ್ಡ ಹುಲಿ. 14 ವರಿ ಅಂತ. ಅಣ್ಣ ವ್ಯಾಪಾರ 12.5. ಚೆನ್ನಾಗೈತಿ ನೋಡ್ರಿ, ಕಡ್ಲದಾಗ ಐತಿ, ಚೆನ್ನಾಗದ. ಸೌಕರ ನನ್ನ ಸಬ್ಸ್ಕ್ರೈಬರ್ ಗೋಕಾಕ್ನವ್ರ, ಗೋಕಾಕ ಆಲ್ಮೋಸ್ಟ್ ಮರಿ ತೊಗೊಳಕ್ ಬಂದಿದಾರ ರೈತರು ಅವರೆಲ್ಲರೂ. ಮರಿ ನನ್ನ ವಿಡಿಯೋ ನೋಡ್ಕೊಂಡು ಮರಿ ತೊಗೊಳಕ್ ಬಂದಾರ. ಸೌಕರ ನಿಮ್ಮ ಹೆಸರ?
ವಿವೇಕಾನಂದ ರೀ.
ವಿವೇಕಾನಂದ. ಯಾವ್ರಿ?
ಗೋಕಾಕ್ ರೀ.
ಗೋಕಾಕ್. ಎಷ್ಟು ಮರಿ ತೊಗೊಂಡ್ರಿ?
40 ಮರಿ ತೊಗೊಂಡೇವ್ರಿ.
40 ಮರಿ ತೊಗೊಂಡ್ರಿ. ತೋರಿಸ್ಬೋದಾ ಮರಿ? ಮರಿ ಚೆನ್ನಾಗದ ನೋಡ್ರಿ. 40 ಮರಿ ತೊಗೊಂಡಾರ. ಎಲ್ಲ yelaga, ಕೆಂದ, jawari ಎಲ್ಲ ಮಿಕ್ಸ್ ಅದಾವ. ಒಟ್ಟ 40 ಮರಿ ತೊಗೊಂಡ್ರ. ಏನು ರೇಟಿಗೆ ಆಗ್ಯಾವ್ರಿ?
7,000 6,500 ಆಗ್ಯಾವ್ರಿ.
6,500, 7,000. ಆಲ್ಮೋಸ್ಟ್ ಎಲ್ಲ 2 ತಿಂಗಳದ ಮರಿ ಅದಾವ.
ಹಾಂ, ಎರಡು ಎರಡು ತಿಂಗಳು.
2, 2.5 ತಿಂಗಳದ ಮರಿ ನೋಡ್ರಿ. ಎಲ್ಲ ಸಖತ್ ಐತಿ. ಅದ್ರಾಗ ಒಂದು ನನಗೆ ಚೆನ್ನಾಗಿ ಅನ್ಸಿತ್ತಂದ್ರೆ ಯಾವ್ದು? ಇದು ಒಂದು ನೋಡ್ರಿ. ವೈಟ್ ಐಸ್, ವೈಟ್ ಕೊಂಬ, ವೈಟ್ ಕುರ್. एक बच्चा मेरे को पसंद आया. छोटा कान होता तो और भी ज़बरदस्त होता, मैं खुद उठा लेता था, लेकिन लंबा कान है, बस ये फर्क है, लेकिन ज़बरदस्त बच्चा है. Subscribe ಮಾಡ್ರಿಪ್ಪ ಎಲ್ಲರೂ. Thank you.